ಶ್ರೀ ಗುರುಭ್ಯೋ ನಮಃ. ಏಪ್ರಿಲ್ 16 ತಾರೀಕು ದಿವ್ಯ ಭವ್ಯ ಕಾಶಿ ಯಾತ್ರೆ ಹಮ್ಮಿಕೊಂಡಿದ್ದೇವೆ. ಟ್ರೈನ್ ಮುಖಾಂತರವಾಗಿ ಹೋಗ್ತಾ ಇದ್ದೇವೆ. ಯಾರು ಬರ್ಲಿಕ್ಕೆ ಇಚ್ಛೆ ಇದ್ದವರು ಒಬ್ಬರಿಗೆ 8,500 ರೂಪಾಯಿ ಇರ್ತದೆ. ಊಟ ವಸತಿ ಎಲ್ಲ ವ್ಯವಸ್ಥೆ ಇರ್ತದೆ. ತಾವು ಇಚ್ಛೆ ಇದ್ರೆ ಬರ್ಬೋದು.
ಎಷ್ಟು ದಿನಗಳ ಕಾಲ ಯಾತ್ರೆ?
ಪ್ರಯಾಗರಾಜ ಮತ್ತು ಅಯೋಧ್ಯೆ, ಕಾಶಿ.
ಎಲ್ಲಿಂದ ಪ್ರಾರಂಭ ಆಗುತ್ತೆ ಯಾತ್ರೆ?
ಸ್ಟೇಷನ್ ಗಣಪದ.
ಸುಮಾರು ಸುಮಾರು ಅಂದಾಜು ಇಲ್ಲಿವರೆಗೆ ಎಷ್ಟು ಜನ ನಿಮ್ಮಲ್ಲಿ ಕರೆ ಮಾಡಿದ್ದಾರೆ?
ಬೆಳಗ್ಗೆ 9. ಒಂದು 500-600 ಜನ ಆಗ್ಯಾವ ಈಗ. ಆಗ್ಯಾವ, 800 ಆಗ್ಯಾವ.
ಊಟದ ವ್ಯವಸ್ಥೆ?
ಊಟ ಮಾಡೋದು ಎಲ್ಲ ಪ್ಯಾಕ್ ಬರ್ತಾವಲ್ಲ, ಊಟ, ನಾಷ್ಟ, ಹಣ್ಣು ಗಿಣ್ಣು ಕೊಡ್ತಾರೆ. ಎಲ್ಲವೂ ಚೆನ್ನಾಗಿದೆ.
ಈ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗ್ತಾರೆ?
ಹೌದು ಹೌದು, ನಾವು ಇರ್ತೀವಿ.
ಎಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಮನುಷ್ಯರು?
ಅಂದಾಜು ಒಂದು 2000 ಬರ್ಬೋದು. ಎಲ್ಲ ಜನರಿಗೆ ಆ ವ್ಯವಸ್ಥೆ ಒಂದೇ ವ್ಯವಸ್ಥೆ ಅದ ಎಲ್ಲರಿಗೆ.
ಮೊದಲನೇ ದಿನ ತಾವು ಯಾವ ಜಾಗವನ್ನು ತೋರಿಸ್ತಾರೆ ಫಸ್ಟ್?
ನೇರ ಕಾಶಿ ಹೋಗೋದು ಮಾಡಿ ನಾವು ಫಸ್ಟು ಕಾಶಿ ಹೋಗಿ, ಆಮೇಲೆ ಎರಡನೇದು ಪ್ರಯಾಗರಾಜ.
ಓಂ ಶ್ರೀ ಗುರುವೇ ನಮಃ. ಇದೇ ಏಪ್ರಿಲ್ 16ರಂದು ಬೃಹತ್ ಕಾಶಿಯಾತ್ರೆ ಪರಮಪೂಜ್ಯ ಶಟಸ್ಥಲ ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಅಪ್ಪಂಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಏಪ್ರಿಲ್ 16ರಂದು ಬೃಹತ್ ಕಾಶಿಯಾತ್ರೆ ಸುಮಾರು 1200ರಿಂದ 1500 ಜನವರೆಗೆ ಸೇರುವ ನಿರೀಕ್ಷೆ ಇದೆ. ಅದಕ್ಕಾಗಿ ತಾವು ಇಚ್ಛೆ ಇದ್ದವರು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಪರಮಪೂಜ್ಯ ಷಟಸ್ಥಲ ಬ್ರಹ್ಮಿ ವೀರ ಮಹಾಂತ ಶಿವಾಚಾರ್ಯ ಘನ ಅಧ್ಯಕ್ಷರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಭಕ್ತರು ಕೂಡ ಬರೋವರು ಇದ್ರೆ, ಅವರು ಇಚ್ಛೆ ಇದ್ದವರು ಅವರು ಕೂಡ ಬರಬೇಕಾಗಿ ವಿನಂತಿ.
ಟಿಕೆಟ್ ಎಷ್ಟು ದಿನ ಕೊನೆ ದಿನಾಂಕ?
ಮಾರ್ಚ್ 25ರಿಂದ 30ರೊಳಗೆ ಕೊನೆ ದಿನಾಂಕ. ಈಗಾಗಲೇ 700ರಿಂದ 800 ಜನ ಈಗಾಗಲೇ ನೋಂದಾಯಿಸ್ತಾರೆ. ಇನ್ನು ಇಚ್ಛೆ ಇದ್ದವರು ಕೂಡ ನೀವು ಬರ್ಬೋದಂತ ಹೇಳ್ತೀನಿ.